ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ಏ ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ಬಹಳ ವಿಶೇಷವಾದ ಟ್ಯಾಲೆಂಟ್ ಬಂತು ನೀನು. ಸುಮ್ಮನೆ ನೀನು ಹವಾ ಅಂದ್ರೆ ಬರೀ ಹವಾ ಅಲ್ಲ, ನೀನು ಟ್ಯಾಲೆಂಟ್ ಹವಾ.
ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನೀನ ಸಿಗತಿ ಅಂತ ಇನ್ನೂ ಮದುವೆಯಾಗಿಲ್ಲ, 108 ಹುಡುಗಿಯರ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವತ್ತಿಗೂ.
ಒಂದು, ಎರಡು, ಎರಡು, ಮೂರು.
It's a thrilling performance.
Thank you sir, thank you, thank you sir.
Balu Belagundi ಅವರ ಪರ್ಫಾರ್ಮೆನ್ಸ್ ಆಗಿದೆ, ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್. ಸೂಪರ್ ತಮ್ಮ.
ಸರ್, ನಂದು ಒಂದೇ ರಿಕ್ವೆಸ್ಟ್ ರೀ. ನಾನು ಎಲ್ಲ ಕಡೆ ವೇದಿಕೆ ಒಳಗೆ ಒಂದು ಆಲ್ಮೋಸ್ಟ್ ಉತ್ತರ ಕರ್ನಾಟಕದಾಗ ಹಾಡೀನಿ ರೀ. ಬಟ್ ಲಕ್ಷಾಂತರ ಮಂದಿ ಒಳಗೂ ಹಾಡೀನಿ ರೀ, ಸಾವಿರಾರು ಮಂದಿ ಒಳಗೂ ಹಾಡೀನಿ. ಅಲ್ಲಿ ನನಗೆ ಯಾವ ಥರನೂ ಭಯನೂ ಆಗಿಲ್ಲ. ನಮ್ಮ ಜನಗಳ ಪ್ರೀತಿ ವಿಶ್ವಾಸ, ಅವ್ರದ್ದೊಂದು ಕೇಕೆ ಚಪ್ಪಾಳೆ ಒಳಗೆ ನಾ ಎಲ್ಲ ನನ್ನ ಮೈ ಮರ್ತ ಹಾಡೀನಿ ರೀ. ಬಟ್ ಈ ವೇದಿಕೆ ಅಂತ ಬಂದಾಗ ನಿಮ್ಮ ಮೂರು ಜನಗಳನ್ನು ನೋಡಿದ್ರೆ ನನ್ನೊಳಗೆ ಇವಾಗ ಈಗಾಗಲೂ ನಡ್ಗಾಕತ್ತೀನಿ ನಾನು ನಿಜವಾಗ್ಲು. ಅಷ್ಟೊಂದು ಭಯ ಆಗಾಕತ್ತೈತ್ರಿ. ಅದು ಎದಕ್ಕೆ ಆಗತೈತಿ ಅಂತ ನನಗೆ ಗೊತ್ತಿಲ್ಲ. ಅಷ್ಟು ದೂರ ಕುತ್ಕೊಂಡಿದ್ದಕ್ಕೆ ಆಗಕತ್ತೈತಿ ಅನ್ನೋ ಅಂತ ನನಗೆ ಅನ್ಸತ್ತೈತಿ. ಒಂದು ಸಲ ನಿಮ್ಮನ್ನ ಪ್ರೀತಿಯಿಂದ ಮೂರು ಜನನ ಹಗ್ ಮಾಡಿಬಿಡ್ತೇನೆ ಸರ್, ಆ ಭಯ ಹೋಗತ್ತೇನೆ ಅಂತ ನೋಡ್ತೇನೆ.
ಏ, ಅದು ಕಣ, ಅದು ಅದು.
Thank you.
ಏ, ಹೋಗ್ತಮ್ಮ, ಹೋಗು ಹೋಗು.